ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲ? ನಾವೆಲ್ಲ ನಿಮ್ಮ ಆಶೀರ್ವಾದದಿಂದ ಭಾಳ ಅದ್ಭುತವಾದ ಜೀವನ ನಡೆಸ್ತಾ ಇದ್ದೀವಿ, ಸಂತೋಷವಾಗಿದ್ದೀವಿ. ಹೀಗೆ ನೀವು ಹರಸ್ತೀರಿ. ಈಗ ಇವತ್ತು ಒಂದು ಒಳ್ಳೆಯ ಹಳ್ಳಿಯ ಸೊಗಡಿನ ಒಂದು ಖಾದ್ಯ, ಏನು ಹೇಳಿ ಅದು? ಕಳ್ಳೆ ಹುಳಿ, ಕಡಲೆಕಾಳು ಬ ಬಾಳೆಕಾಯಿ ಹಾಕಿ ಒಂದು ಹುಳಿ. ಹಳ್ಳಿಗಳಲ್ಲಿ ಎಲ್ಲ ಜಾತ್ರೆಗಳಲ್ಲಿ ಇದರಲ್ಲಿ ಎಲ್ಲ ಕಡೆ ಮಾಡ್ತಾರೆ. ಹೆಚ್ಚು ರೈತರುಗಳು, ಹಳ್ಳಿಯ ಜನ ಬಹಳ ಇಷ್ಟಪಟ್ಟು ತಿನ್ನುವಂತಹ ಒಂದು ಖಾದ್ಯ ಇದು. ಬಹಳ ಭಕ್ತಿ ಗೌರವಗಳಿಂದ ನಾವು ಮಾಡಬೇಕಾಗತ್ತೆ. ನಾವು ಕಡಲೆ ಹುಳಿ ಅಂತ ಅನ್ನೋದಕ್ಕೆ ಬಹಳ ಗೌರವವನ್ನು ಕೂಡ ಕೊಡ್ತೀವಿ. ಅದು ಎಷ್ಟು ಅಮೃತವಾಗಿರುತ್ತೆ ಅಂತ ಅಂದರೆ ನಾವು ಯಾವುದಕ್ಕೂ ನಂಚ್ಕೊಳ್ಳೋದೇ ಬೇಡ, ನಾವು ಹಾಗೆ ಅದನ್ನು ತಿನ್ಕೋಬೋದು, ಅಷ್ಟೊಂದು ಅದ್ಭುತವಾಗಿರುತ್ತೆ. ಬನ್ನಿ, ಪಕ್ಕಾ ಹಳ್ಳಿ ಸೊಗಡಿನ ಒಂದು ಕಡಲೆ ಹುಳಿ ಮಾಡೋದು ಹೇಗೆ ಅಂತ ನಾನು ಇವತ್ತಿನ ದಿವಸ ನಿಮ್ಮ ಎದುರುಗಡೆ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ನೋಡೋಣ. ನಾನೊಂದು ದೊಡ್ಡದಾಗಿರುವಂತಹ ಒಂದು ಬಾಣಲೆಯನ್ನೇ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ನೂರ ಐವತ್ತು ಎಮ್ ಎಲ್ ಎಣ್ಣೆಯನ್ನು, ರಿಫೈನ್ಡ್ ಆಯಿಲು ಹಾಕ್ಕೋತಾ ಇದ್ದೀನಿ. ನೂರ ಐವತ್ತು ಎಮ್ ಎಲ್ ಇದೆ ಅನ್ಕೋತೀನಿ.
ಮನಸ್ಸು ಮುಟ್ಟುವಂತಹ ಪ್ರಸಾದದ ರುಚಿ ಈಗ ಪ್ರತಿದಿನ ನಿಮ್ಮ ತಟ್ಟೆಯಲ್ಲಿ. ಸತ್ವ ಪುಳಿಯೋಗರೆ ಗೊಜ್ಜು ಈಗಲೇ ಆರ್ಡರ್ ಮಾಡಿ.
ಎಣ್ಣೆ ಕಾಯಲಿ. ಬಹಳ ಈಸಿ ಮಾಡೋದು. ಅಂದರೆ ಅದರ ಸಲಕರಣೆಗಳನ್ನು ರೆಡಿ ಮಾಡ್ಕೊಳ್ಳೋದಿದೆಯಲ್ಲ, ಅದೊಂದು ಸ್ವಲ್ಪ ಟೈಮ್ ತೊಗೊಳುತ್ತಷ್ಟೆ. ಅದು ಬಿಟ್ಟರೆ ಮಾಡೋದಕ್ಕೆ ತುಂಬ ಈಸಿ ಇರುತ್ತೆ. ಬನ್ನಿ, ಎಣ್ಣೆ ಕಾಯಲಿ. ಕಾದ ತಕ್ಷಣ ಇದು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡುವಾಗ ಒಂದು ಥರ ಮಾಡ್ಬೋದು, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡುವಾಗ ಒಂದು ಥರ ಮಾಡ್ಬೋದು. ನೋಡಿ, ಈ ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ, ಒಂದು ಸ್ಪೂನ್ನಷ್ಟು ಸಾಸಿವೆ. ಸಾಸಿವೆ ಚೆನ್ನಾಗಿ ಸಿಡಿಯಲಿ, ಸಿಡಿದು ಅದರ ಘಮ ಮೂಗಿಗೆ ಬಡಿಯಲಿ. ಸಾಸಿವೆ ಭಾಳ ಕಂಪ್ಲೀಟಾಗಿ ಸಿಡಿದಿದೆ. ಸಿಡಿದ ನಂತರ ಜೀರಿಗೆಯನ್ನು ನಂತರ ಹಾಕ್ತೀವಿ. ಜೀರಿಗೆ ಹಾಕದೆ ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿನ ಮುರ್ಕೊಂಡು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಸ್ವಲ್ಪ ಉರಿಯನ್ನು ಕಮ್ಮಿ ಮಾಡ್ಕೊಳ್ಳೋಣ. ಈಗ ಕಮ್ಮಿ ಮಾಡಿಕೊಂಡು ಇದಕ್ಕೆ ಮೂರು ಈರುಳ್ಳಿ, ಇದ್ರ ತುಂಬ ಆಗ್ಬಿಡುತ್ತೆ ಈ ಸೈಜ್ದು, ಹಾಗಾಗಿ ಮೂರು ಈರುಳ್ಳಿ ಜಾಸ್ತಿ ಆಗ್ಬೋದು. ಒಂದು ಎರಡು ಈರುಳ್ಳಿ ಹಾಕ್ಕೋತೀನಿ, ಒಂದು ಈರುಳ್ಳಿ ಬೌಲ್ನಲ್ಲೇ ಬಿಡ್ತೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ.
ಚೆನ್ನಾಗಿ ಈರುಳ್ಳಿ ಬಾಡಿದ ಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಅಲ್ಲಿ ಟಿಪಿಕಲ್ಲಾಗಿ ಮಾಡುವಾಗ ಏನು ಮಾಡ್ತಾರೆ, ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಎಣ್ಣೆಗೆ ಹಾಕ್ಬಿಡ್ತಾರೆ ಹಾಗೇ. ಈಗ ಸ್ವಲ್ಪ ಭಾಳ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ನಾನು ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನನ್ನು ಹಾಕ್ತೀನಿ. ಬೆಳ್ಳುಳ್ಳಿ ಜಜ್ಜಿ ಫ್ರೈ ಮಾಡ್ತಾರೆ, ನಾವು ಪೇಸ್ಟ್ ಮಾಡಿ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀವಿ. ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಸ್ಪೂನ್ ಮಾತ್ರ ಶುಂಠಿ, ಶುಂಠಿ ಸ್ವಲ್ಪ ಕಡಿಮೆ. ಶುಂಠಿ ಬೆಳ್ಳುಳ್ಳಿ ಎರಡು ಫ್ರೈ ಆಯಿತು. ಫ್ರೈ ಆದಮೇಲೆ ಏನು ಹಾಕಬೇಕು, ಎರಡು ಟೊಮೆಟೊ ಹಚ್ಚಿಟ್ಕೊಂಡಿದ್ದೆ, ಎರಡು ಟೊಮೆಟೊ ಇಲ್ಲೇ ಹಾಕೋಣ. ಈಗ ಟೊಮೆಟೊ ಈರುಳ್ಳಿ ಎಲ್ಲ ಕ್ಲೀನಾಗಿ ಬೆರೆತ್ಕೊಂಡಿದೆ. ನಾನು ಬಾಳೆಕಾಯಿ ಬಾಳೆಕಾಯನ್ನು ತೊಗೊಂಡಿದ್ದೆ, ಮದರಂಗ ಮದರಂಗದ ಬಾಳೆಕಾಯಿದು. ಮೂರು ಬಾಳೆಕಾಯಿಗೆ ನೋಡಿ ಇಷ್ಟು ಬಂದಿದೆ. ಈ ಬಾಳೆಕಾಯನ್ನು ಹೆಚ್ಚಿ ನೀರಲ್ಲಿ ಹಾಕಿ ಆ ನೀರನ್ನು ತೆಗೆದು ಈಗ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇಲ್ಲೇ ಸೇರಿಸಿಬಿಡೋಣ. ಸ್ವಲ್ಪ ಇಲ್ಲಿ ಬಿಸಿ ಮಾಡಿ ಬಿಸಿ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿದ್ರೆ ಈ ಬಾಳೆಕಾಯಿ ಅದ್ರ ಪಾಡ್ಗದು ಬೇಯುತ್ತೆ. ಅಷ್ಟರೊಳಗಡೆ ನಾನು ಕುಕ್ಕರಲ್ಲಿ ಒಂದು ಕಾಲು ಕೆ ಜಿ ಕಾಲು ಕೆ ಜಿ ಕಪ್ಪು ಕಡಲೆ ಕಾಳನ್ನು ಒಂದು ಮೂರು ಅವರ್ ನೆನೆಸಿ ಬಿಟ್ಟಿದ್ದೆ. ಮೂರು ಅವರ್ ನೆನೆಸಿ ಅದನ್ನು ಬೇಯಿಸ್ಕೊಂಡಿದ್ದೀನಿ ಕುಕ್ಕರ್ನಲ್ಲಿ. ಹೆಚ್ಚಿದ್ದಾಗ ಸೌದೆ ಒಲೆ ಅಥವಾ ದೊಡ್ಡ ಬರ್ನರ್ ಇದ್ದಾಗ ಅದು ತಂತಾನೇ ಕ್ಲೀನಾಗಿ ಬೆಂದೋಗುತ್ತೆ. ಈ ಕಡಿಮೆ ಇದ್ದಾಗ ಬೇಯೋದು ನಿಧಾನ. ಹಾಗಾಗಿ ಕುಕ್ಕರ್ಗೆ ಹಾಕ್ಬಿಡ್ತೀವಿ. ಕುಕ್ಕರ್ ಕೂಡ ತಣ್ಣಗಾಗಿದೆ, ಕಡಲೆಕಾಳು ಕೂಡ ಭಾಳ ಚೆನ್ನಾಗಿ ಬೆಂದಿದೆ ಅಂತ ಅನ್ಕೋತೀನಿ, ನೋಡ್ತೀನಿ. ಹಾಂ ನೋಡಿ, ಹೀಗೆ ಬೆಂದಿದೆ, ಭಾಳ ಅದ್ಭುತವಾಗಿ ಬೆಂದಿದೆ. ಇದನ್ನು ಶೋಧಿಸ್ಕೊಂಬೋಣ. ಈ ನೀರನ್ನು ತೆಗೆದು ಬರೀ ಕಾಳು ಮಾತ್ರ ತರ್ತೀನಿ.
ಪ್ರತಿಯೊಂದು ತುತ್ತಿನಲ್ಲೂ ನಿಜವಾದ ರುಚಿಯ ಮಜಾ ಸತ್ವ ಮಸಾಲಾ ಪುಡಿಗಳಿಂದ. ಈಗಲೇ ಆರ್ಡರ್ ಮಾಡಿ.
ಬಾಳೆಕಾಯಿ ಬಹಳ ಬೇಗ ಬೆಂದೋಗುತ್ತೆ, ಅದಕ್ಕೇನು ತುಂಬ ಹೊತ್ತು ಕಾಯಬೇಕಾಗಿಲ್ಲ. ನೋಡಿ, ಒಂದು ಸ್ಪೂನ್ ಉಪ್ಪನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಇದಾದ ನಂತರ ನಾವು ಈ ಕಡಲೆಕಾಳು ಏನು ಬೇಯಿಸ್ಕೊಂಡಿದ್ವಿ, ಆ ಕಡಲೆಕಾಳನ್ನು ಕೂಡ ಇಲ್ಲೇ ಮಿಕ್ಸ್ ಮಾಡ್ಬಿಡ್ ಮಾಡಿಬಿಡ್ತಾಯಿದ್ದೀವಿ. ಬೇಯಿಸ್ಕೊಂಡಿದ್ದು ಕಾಲು ಕೆ ಜಿ ಕಾಲು ಕೆ ಜಿ ಅದು ಸುಮಾರು ಅರ್ಧ ಕೆ ಜಿ ಮೇಲಾಗುತ್ತೆ ನೆನೆಸಿದ್ರೆ.
ಇಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ಆವಾಗಲೇ ಒಂದು ಬೌಲ್ ನೀರು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ನೀರನ್ನು ನೀವು ಬೆರೆಸ್ಕೋಬೋದು. ಈ ಕಡಲೆಕಾಳು ಜೊತೆ ಬಾಳೆಕಾಯಿ ಕ್ಲೀನಾಗಿ ಇನ್ನೊಂದು ಐದು ನಿಮಿಷ ಕುದ್ರೆ ಅದು ಒಂದು ಹದ ಬರುತ್ತೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಅಂದರೆ ನಾವು ಯಾವುದೇ ತರಕಾರಿ ಹಾಕಲಿ ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗಬೇಕು. ನಾವೇ ಆಗಲಿ ಯಾವುದೋ ಒಬ್ಬ ಹೊಸ ವ್ಯಕ್ತಿ ಸಿಕ್ಕದ ಅಂತ ಅಂದರೆ ಆತನ ಜೊತೆ ಪಳಗೋದಕ್ಕೆ ಒಂದು ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ಗಂಟೆ ತೊಗೊಳುತ್ತಲ್ವ. ಹಾಗೆ ಕೂಡ ಇದರ ನೇಚರು ಕೂಡ ಹಾಗೇ, ನಾವು ಒಂದು ವಸ್ತುವನ್ನು ಬೆರೆಸಿ ಇನ್ನೊಂದು ವಸ್ತು ಇನ್ನೊಂದು ವಸ್ತುವಿನೊಂದಿಗೆ ಇನ್ನೊಂದು ವಸ್ತುವನ್ನು ಬೆರೆಸಿದಾಗ ಅದು ಎರಡು ಜೊತೆಯಾಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕುದಿಬೇಕು, ಆಯಿತಾ, ಕುದ್ದು ಹೊಂದ್ಕೋಬೇಕು, ಈ ಥರ ಎಲ್ಲ ಇರುತ್ತೆ, ಆಯಿತಾ. ಕ್ಲೀನಾಗಿ ಒಂದು ನಿಮಿಷ ಇದರ ಜೊತೆ ಕುದಿಯೋಕ್ಕೆ ಬಿಟ್ಟು ನೆಕ್ಸ್ಟ್ ಏನು, ಹುಣಸೆ ಹಣ್ಣು. ಹುಣಸೆ ಹಣ್ಣಿನ ರಸ ನೋಡಿ ಅದಕ್ಕೆ ಮಾಡಿಟ್ಕೊಂಡಿದ್ದೀನಿ, ತೆಕ್ಕೊಂಡಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸ್ಪೂನು ಹುಣಸೆ ಹಣ್ಣಿನ ರಸವನ್ನು ಇದರ ಜೊತೆ ಮಿಕ್ಸ್ ಮಾಡಿದ್ದೀನಿ. ಪೂರ್ತಿ ಬಾಳೆಕಾಯಿ ಬೆಂದೋದ ಮೇಲೆ ನೀವು ಹುಣಸೆ ಹಣ್ಣಿನ ರಸವನ್ನು ಹಾಕಬೇಡಿ, ಅದು ಮುಕ್ಕಾಲು ಭಾಗ ಬೆಂದಿದೆ ಅಂದಾಗಲೇ ಹಾಕ್ಬಿಡಿ. ಆವಾಗ ಬಾಳೆಕಾಯಿ ಒಡೆದು ಹೋಗೋದಿಲ್ಲ. ಬಾಳೆಕಾಯಿ ಏನಾಗುತ್ತೆ, ನಾವು ಹೇಗೆ ಹೆಚ್ಚಿ ಹಾಕಿರ್ತೀವಿ, ಹುಳಿ ಹಾಕಿದ ನಂತರ ಅದೇ ಇದನ್ನೇ ತನ್ನ ಆಕಾರವನ್ನು ಹಾಗೆ ಉಳಿಸ್ಕೊಳ್ಳುತ್ತೆ ಹುಳಿ ಹಾಕಿದ ಮೇಲೆ. ಹಾಗಾಗಿ ಮುಕ್ಕಾಲು ಭಾಗ ಬೆಂದ ತಕ್ಷಣ ನೀವು ಹುಣಸೆ ಹಣ್ಣನ್ನು ಹಾಕಬೇಕು. ನಂತರ ಏನು ಹಾಕಬೇಕು, ಎಲ್ಲರ ಮನೇಲಿ ಸಾಂಬಾರು ಪುಡಿ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಮನೇಲೂ. ಅದೇ ಸಾಂಬಾರು ಪುಡಿನ ಬಳಸ್ಕೊಂಡ್ರೂ ಸಾಕು. ಈಗ ಹಳ್ಳಿ ಕಡೆ ಅಲ್ಲಿ ಒಂಥರ ಸಾಂಬಾರು ಪುಡಿಯನ್ನು ಮಾಡ್ತಾರೆ. ಈ ಕಡಲೆಕಾಳು, ಆಮೇಲೆ ಅರಿಶಿನ ಕೊಂಬು, ಆಮೇಲೆ ಉದ್ದಿನ ಬಾಳೆ ಉದ್ದಿನ ಬೇಳೆ, ಧನಿಯಾ, ಜೀರಿಗೆ, ಮೆಣಸು, ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ. ನಾವೇನು ಮಾಡ್ತೀವಿ, ಇಲ್ಲಿ ಪೂರ್ತಿ ನಾವು ಖಾರ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಏನು ಮಾಡ್ತೀವಿ, ಪೂರ್ತಿ ಬ್ಯಾಡಗಿ ಬಳಸ್ಕೊತೀವಿ. ಹಳ್ಳಿ ಕಡೆ ಮುಕ್ಕಾಲು ಭಾಗ ಗುಂಟೂರು, ಕಾಲು ಭಾಗ ಮಾತ್ರ ಬ್ಯಾಡಗಿಯನ್ನು ಬಳಸ್ತಾರೆ. ಅದು ಇತ್ತೀಚೆಗೆ ಬಳಸ್ತಿರೋದು, ಮುಂಚೆ ಎಲ್ಲ ಮಾಮೂಲಿ ಗುಂಟೂರು ಮೆಣಸಿನ್ಕಾಯಿನೇ ಬಳಸ್ತಿದ್ರು. ಈಗ ಅದೇ ಸಾಂಬಾರು ಪುಡಿನ ಅದನ್ನೇ ನೀವು ಇಲ್ಲಿ ಹಾಕ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಇನ್ನೊಂದು ಸ್ವಲ್ಪ ಖಾರ ಬೇಕಾ? ಇದೊಂಚೂರು ಐದು ಸೇರಿಸಿದ್ದೀನಿ. ಸೇರಿಸಿದ ನಂತರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಹೀಗೆ. ಆ ಪೌಡ್ರ್ ಏನಿದೆ ಅದು ಇದರ ಜೊತೆ ಹೊಂದಿಕೊಳ್ಳಬೇಕು. ಯಾವುದು ಇಲ್ಲಿ ನೀರೆಲ್ಲ ಏನು ಹಾಕಿದ್ದೀವಿ ಅದ್ರ ಜೊತೆ ಹೊಂದ್ಕೋಬೇಕು. ಹಾಗಾಗಿ ಆ ಪುಡಿನ ಹಾಕ್ಬಿಟ್ಟು ಒಂದು ಸಾರಿ ಕಲಸಿ ಸ್ವಲ್ಪ ಕುದಿಯಲಿಕ್ಕೆ ಬಿಟ್ಟು ಕುದಿಯೋಕ್ಕೆ ಬಿಟ್ಟಿದ್ದೀವಿ. ಬಾಳೆಕಾಯಿ ಇಷ್ಟೊತ್ತು ಬೆಂದೋಗಿರುತ್ತೆ, ನೋಡ್ತೀರಾ? ಟೈಮೇ ಕೊಟ್ಟಿಲ್ಲ, ಆದರೆ ನಮ್ಮ ಪ್ರೋಸೆಸ್ ನೋಡಿ ಬೆಂದೋಗಿದೆ. ಇಲ್ಲಿ ನೋಡಿ, ಬಾಳೆಕಾಯಿ ಬೆಂದೋಗಿದೆ. ತುಂಬ ಹೊತ್ತು ಬೇಕಾಗಲ್ಲ ಬಾಳೆಕಾಯಿ ಬೇಯೋಕ್ಕೆ, ತುಂಬ ಫಾಸ್ಟಾಗಿ ಬೇಯುತ್ತೆ. ಇದರೊಂದಿಗೆ ನಾವು ನೆಕ್ಸ್ಟು ಇದರ ಜೊತೆಯಲ್ಲಿ ಬೆರೆಸಬೇಕಾದಂತಹ ಪದಾರ್ಥ ಏನು ಅಂತ ಅಂದರೆ ಅರ್ಧ ಬಟ್ಲು ಕಾಯಿ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೆ, ಆ ಕಾಯನ್ನು ಕೂಡ ಇಲ್ಲೇ ಮಿಕ್ಸ್ ಮಾಡೋಣ. ಇದೊಂದು ಸ್ವಲ್ಪ ಕುದಿ ಬರಲಿ. ಸ್ವಲ್ಪ ಕುದಿ ಬಂದ ತಕ್ಷಣ
ನೈಸರ್ಗಿಕ, ರುಚಿಕರ ಹಾಗೂ ಶುದ್ಧ ಆರೋಗ್ಯಕರ ಎಣ್ಣೆಗಾಗಿ ಬಳಸಿ ಸತ್ವ ಕೋಲ್ಡ್ ಪ್ರೆಸ್ ಆಯಿಲ್ಸ್. ಈಗಲೇ ಆರ್ಡರ್ ಮಾಡಿ.
ಹುರ್ಗಡ್ಲೆ ಪೌಡರ್, ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ವಿ. ಆ ಹುರ್ಗಡ್ಲೆ ಪೌಡ್ರು ಎರಡು ಸ್ಪೂನ್ ಹುರ್ಗಡ್ಲೆ ಪೌಡ್ರ್ ಹಾಕೋಣ ಇಲ್ಲಿ. ಬೇಕಾದರೆ ಅರ್ಧ ಸ್ಪೂನು ಹಾಕ್ತೀವಿ. ಎರಡೂವರೆ ಸ್ಪೂನು ಹುರ್ಗಡ್ಲೆ ಪುಡಿಯನ್ನು ಮಿಕ್ಸ್ ಮಾಡಿದ್ದೀನಿ. ನೋಡಿ ಬಂದ್ಬಿಡ್ತು ನೋಡಿ, ಆ ಹದಕ್ಕೆ ಬಂತು. ನೆಕ್ಸ್ಟು ಇನ್ನೊಂದು ಐಟಮ್ ಇದೆ ಹಾಕಲಿಕ್ಕೆ, ಇದು ಎಳ್ಳಿನ ಪುಡಿ. ಬಿಳಿ ಎಳ್ಳು ತೊಗೊಂಡಿದ್ದೀವಿ, ಕೆಲವರು ಕಪ್ಪೆಳ್ಳು ಕೂಡ ಹಾಕ್ತಾರೆ, ಕೆಲವರು ಹುಚ್ಚೆಳ್ಳು ಹಾಕ್ತಾರೆ. ನಾನು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳನ್ನು ಹುರಿದು ಈ ಥರ ಒಂದೆರಡಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಇಲ್ಲಿ ಒಂದು ಎರಡೂವರೆ ಸ್ಪೂನು ಬೆರೆಸೋಣ. ಈಗ ಆಲ್ಮೋಸ್ಟ್ ಅಂತಿಮ ಹಂತಕ್ಕೆ ಕಡಲೆ ಹುಳಿ ಬಂದಿದೆ. ಈ ನಮ್ಮ ನಂಜನಗೂಡು ಕಡೆ ಇದನ್ನು ಭಾಳ ಅದ್ಭುತವಾಗಿ ಮಾಡ್ತಾರೆ. ಜಾತ್ರೆಗಳಲ್ಲಿ, ವಿಶೇಷ ದಿನಗಳಲ್ಲಿ, ಮನೆಯಲ್ಲಿ, ಹಬ್ಬದ ದಿನಗಳಲ್ಲಿ ಒಬ್ಬಿಟ್ಟು, ಸಿಹಿ ಬೂಂದಿ, ಪಾಯಸ, ಕಡಲೆ ಹುಳಿ, ಬಾತು ಇವೆಲ್ಲ ಒಂದು ಸಮಾಜದ ಅಥವಾ ಹಳ್ಳಿಯ ಸೊಗಡಿನ ಒಂದು ಅದ್ಭುತವಾದ ಖಾದ್ಯ. ಹಳ್ಳಿ ಕಡೆ ಅಂದರೆ ನಮ್ಮ ನಂಜನಗೂಡು ಕಡೆ ಏನಪ್ಪ ಮೆನು ಮೆನು ಏನಪ್ಪ ಏನೇನು ಮಾಡಿದಾರಿ? ನಮ್ಮಟ್ಲಿಯ ಹಬ್ಕ ಕಳ್ಳಹುಳಿ, ಪಾಯಸ, ಸಿಹಿ ಬೂಂದಿ, ಅವು ಒಬ್ಬಿಟ್ಟು ಸುಟ್ಟೋಳೆ, ಒಬ್ಬಿಟ್ಕೋಸಿ ತುಪ್ಪ ಹಾಕೊಂಡು ಬಾತ್ ಹಾಕ ತಿನ್ಬಿಟ್ಟು ಬಂದಿಕಪ್ಪ ಈಗ ಅಂತಾರೆ. ಇದು ಹಳ್ಳಿಯ ಸೊಗಡಿನ ಒಂದು ಭಾಷೆ. ಅಂದರೆ ಎಲ್ಲ ಕಡೆ ಒಂದೊಂದು ನಲವತ್ತು ಕಿಲೋಮೀಟ್ರಿಗೆ ಒಂದೊಂದು ಥರ ಭಾಷೆ ಬದಲಾಗುತ್ತೆ. ನಮ್ಮ ಮೈಸೂರಲ್ಲಿ ಮೈಸೂರಲ್ಲೇ ಒಂದು ವಿಧವಾದ ಕನ್ನಡ, ನಂಜನಗೂಡು ಆ ಸುತ್ತಮುತ್ತನೇ ಒಂದು ಕನ್ನಡ, ಇಲ್ಲಿಂದ ಬರೀ ನಲವತ್ತು ಕಿಲೋಮೀಟ್ರು ಚಾಮರಾಜನಗರದ ಕನ್ನಡ ಬೇರೆ, ಕೊಳ್ಳೇಗಾಲದ ಕನ್ನಡ ಬೇರೆ. ನೋಡಿ, ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ, ಕೊಳ್ಳೇಗಾಲದ ಜಿಲ್ಲೆ ಚಾಮರಾಜನಗರ ಅಲ್ವೇ? ಕೊಳ್ಳೇಗಾಲದಲ್ಲೇ ಒಂದು ಥರ ಮಾತಾಡ್ತಾರೆ, ಚಾಮರಾಜನಗರದಲ್ಲೇ ಒಂದು ಥರ ಮಾತಾಡ್ತಾರೆ. ಹಾಗೆ ಕಳ್ಳ ಹುಳಿ ತುಂಬ ಅದ್ಭುತವಾಗಿ ಬಂದದ, ನೋಡ್ಬಿಡೋ ಹೆಂಗಿದ್ದು ಅಂತ. ಬಂದರಿಯಪ್ಪ ನಮ್ಮ ಮೈಕ ಮಕ್ಕ ಎಲ್ಲ ಬನ್ನಿ, ಹೊಸಿ ಒಂದು ಸರಿ ತಿಂದು ನೋಡೋ. ಇದು ನಾನು ಅದನ್ನು ಹಂಗಿಸ್ಲಿಕ್ಕಾಗಲಿ ಅಥವಾ ಆ ಭಾಷೆಯಲ್ಲಿರುವಂತಹ ನ್ಯೂನತೆಗಳನ್ನು ನಾವು ಎತ್ತಿ ತೋರಿಸ್ಲಿಕ್ಕೆ ಅಂತ ಅನ್ನೋ ದುರುದ್ದೇಶದಿಂದ ಅಲ್ಲ. ಭಾಷೆಯ ರೂಪಾಂತರ, ಅಲ್ಲಿ ಭಾಷೆ ಹೇಗೆ ನಾವು ಅದನ್ನು ಗೌರವಿಸ್ತೀವಿ, ನಮ್ಮ ಮೈಸೂರು ಭಾಷೆಯನ್ನು ಗೌರವಿಸ್ತೀವಿ, ಉತ್ತರ ಕರ್ನಾಟಕದ ಕನ್ನಡವನ್ನು ಗೌರವಿಸ್ತೀವಿ. ಹಾಗಾಗೇ ನಮ್ಮ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಪ್ರತಿಯೊಬ್ಬರ ಭಾಷೆಯನ್ನು ಗೌರವಿಸಬೇಕು, ಪ್ರತಿಯೊಬ್ಬರ ಧರ್ಮವನ್ನು ನಾವು ಗೌರವಿಸಬೇಕು. ನಾನು ಮೇಲೂ ನೀನು ಕೇಳು ಅಂತ ಅನ್ನೋದು ಏನಿಲ್ಲ, ಇಲ್ಲ ಎಲ್ಲ ಹೋಗೋದು ಒಂದೇ ಸಾರಿ ಮಣ್ಣಿಗೆ. ಸ್ನೇಹಿತರೆ, ಭಾಳ ಅದ್ಭುತವಾದಂಥ ಒಂದು ಖಾದ್ಯವನ್ನು ತಯಾರಿಸಿದ್ದೇನೆ. ಅದು ನಮ್ಮ ಹಳ್ಳಿಗಳ ಕಡೆ ಮಾಡುವಂತಹ ಒಂದು ಕಡಲೆ ಹುಳಿ, ಬಾಳೆಕಾಯಿ ಕಡಲೆ ಹುಳಿ ತಾಳ್ದ ಅಥವಾ ಬಾಳೆಕಾಯಿ ಕಡಲೆ ಹುಳಿ ರೆಡಿ ಇದೆ. ಸ್ನೇಹಿತರೆ, ಇದ್ರ ಕೆಲಸ ಮುಗೀತು ಇಲ್ಲಿ. ನೆಕ್ಸ್ಟು ಇದಕ್ಕೊಂದು ಒಗ್ಗರಣೆ ಮಾಡಬೇಕು. ಮತ್ತೆ ಒಗ್ಗರಣೆನಾ? ಹೌದು, ಮತ್ತೆ ಒಗ್ಗರಣೆ ಮಾಡಬೇಕು ಇದಕ್ಕೆ. ಏನದು? ಕಡಲೆ ಹುಳಿಲಿ ಬೆಳ್ಳುಳ್ಳಿಯ ಘಮ ಎದ್ದು ಬರ್ತಿರಬೇಕು, ಅಷ್ಟು ಚೆನ್ನಾಗಿರಬೇಕು ಬೆಳ್ಳುಳ್ಳಿ. ಹಾಗಂತ ಹಸಿ ಬೆಳ್ಳುಳ್ಳಿ ಹಾಕ್ಬಿಡೋದಲ್ಲ. ನೋಡಿ, ಒಂದು ಇಪ್ಪತ್ತೈದು ಎಮ್ ಎಲ್ ಎಣ್ಣೆ ತೊಗೊಂಡಿದ್ದೀನಿ,
ಮನಸ್ಸು ಮುಟ್ಟುವಂತಹ ಪ್ರಸಾದದ ರುಚಿ ಈಗ ಪ್ರತಿದಿನ ನಿಮ್ಮ ತಟ್ಟೆಯಲ್ಲಿ. ಸತ್ವ ಪುಳಿಯೋಗರೆ ಗೊಜ್ಜು ಈಗಲೇ ಆರ್ಡರ್ ಮಾಡಿ.
ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆಗೆ ಬೆಳ್ಳುಳ್ಳಿ ಚಚ್ಚಿ ಹಾಕ್ಕೋತಾರೆ ಅಂದ್ರಲ್ವಾ, ಅದಕ್ಕಿಂತ ಒಂದು ಸ್ಟೆಪ್ಪು ಮುಂದಕ್ಕೆ ಹೋಗಿ ಆ ಪೀಲ್ಡ್ ಗಾರ್ಲಿಕ್ ಇದೆಯಲ್ಲ ಅದನ್ನು ಹೆಚ್ಚಿ ಎಣ್ಣೆಯಲ್ಲಿ ಕರಿದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕಿದು. ಬಂದರೆ ಭಾಳ ಅದ್ಭುತವಾದ ಘಮ ಇನ್ನು ಕಳ್ಳೆ ಹುಳಿಲಿ ಉಲ್ಬಣವಾಗುತ್ತದೆ. ನೋಡಿ, ಬ್ರೌನ್ ಕಲರ್ ಬಂತು ಬೆಳ್ಳುಳ್ಳಿ. ಅಕಸ್ಮಾತ್ ನೋಡ್ಕೊಂಬಿಡಿ, ಇದೇ ಸಂದರ್ಭದಲ್ಲಿ ಹತ್ತಾರು ಜನಕ್ಕೆ ಕೊಡುವಂಥದ್ದು. ಈ ಸಂದರ್ಭದಲ್ಲಿ ನೀವು ಇದು ಬಡಿಸಲಿಕ್ಕೆ ತಯಾರಾದಂತಹ ಕಡಲೆ ಹುಳಿ ಅಥವಾ ಬಾಳೆಕಾಯಿ ಕಡಲೆ ಹುಳಿ ತಾಳ್ದ ಬಡಿಸಲಿಕ್ಕೆ ರೆಡಿ ಇದೆ. ಈ ಸಮಯದಲ್ಲಿ ಬೇಕಾದರೆ ನೀವು ಅದರಲ್ಲಿ ಉಪ್ಪು ಕಮ್ಮಿ ಇದೆಯಾ ಏನು ಎತ್ತ ಒಂದು ಸರಿ ಬೇಕಾದರೆ ಚೆಕ್ ಮಾಡ್ಕೋಬೋದು. ನನಗೆ ಕಾನ್ಫಿಡೆನ್ಸ್ ಇದೆ, ಉಪ್ಪು ಏನು ಬೇಕಾಗಲ್ಲ, ಎಲ್ಲ ಸರಿಗಿದೆ ಅಂತ. ನೋಡಿ ಹೇಗೆ ಅದ್ಭುತವಾಗಿದೆ ಕಡಲೆ ಹುಳಿ. ನಮ್ಮ ಗ್ರಾಮೀಣ ಸೊಗಡಿನ ಅತ್ಯದ್ಭುತ ಖಾದ್ಯ. ಬಹಳ ಇದಕ್ಕೆ ಒಂದು ಪವಿತ್ರವಾದಂತಹ ಗೌರವ ಇದೆ. ನಮ್ಮ ಲಿಂಗಾಯತ ಸಮಾಜದಲ್ಲಂತೂ ಇದನ್ನು ಹೆಚ್ಚು ಮಾಡಿ ತಿಂತಾರೆ. ನಿಜ ಹೇಳಬೇಕು ಅಂದರೆ ನನಗೆ ಇದನ್ನು ಕಲಿಸ್ಕೊಟ್ಟವರು ಒಂದು ಲಿಂಗಾಯತ ಧರ್ಮದ ಮಹನೀಯ ಅಂತ ನಾನು ಹೇಳ್ಬೋದು. ಆತನಿಗೆ ನಾನು ಒಂದು ನಮಸ್ಕಾರವನ್ನು ಹೇಳ್ತೀನಿ. ಯಾಕೆ ಅಂದರೆ ಒಂದು ಐಟಮ್ ಹೇಳ್ಕೊಡ್ಲಿ, ಇನ್ನೂರು ಐಟಮ್ ಹೇಳ್ಕೊಡ್ಲಿ, ಆತ ಗುರುವಾಗೇ ಉಳ್ಕೋತಾನೆ. ನಾ ಆ ಗುರು ಗುರುವಿಗೆ ನಮಿಸಿ ಈ ಒಂದು ಖಾದ್ಯವನ್ನು ತಯಾರು ಮಾಡಿದ್ದೀನಿ. ಸ್ನೇಹಿತರೆ, ನೀವು ನಿಮ್ಮ ಮನೆಯಲ್ಲಿ ಮಾಡಿ ಹೇಗೆ ಬಂದಿದೆ ಅಂತ ತಿಳಿಸಿ ನಮಗೆ ಒಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಹಾಗೆ ಇದರೊಂದಿಗೆ ತಾವು ನಮ್ಮನ್ನು ಮರಿಬೇಡಿ. ಏನು ಹೇಳಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಅತಿ ಹೆಚ್ಚು ವೀಕ್ಷಣೆ ಮಾಡಿ ನಮಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಖಾದ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೀನಿ. ನಮಸ್ಕಾರ.